ಹಲೋ ಹಲೋ ಬಿಕ್ತಿಯಮ್ಮ, ಏನು ನಿಮ್ ಮಗಳು ಅಲ್ಲಿಗೆ ಬಂದಿದ್ದಾಳ? ಇಲ್ಲಿ ಬಂದಿಲ್ಲ, ನನ್ ಮಗ ಒಬ್ನೇ ಬಂದ. ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ ಅಂತ ಅಂದವಳು. ನಾನು ಒಂದ್ ಮಾತು ಹೇಳ್ದಂಗೆ ನಿಮ್ ಮನೆಗ್ ಬಂದ್ ಸೇರ್ಕೊಂಡವಳಲ್ಲ, ಏನ್ ಕತೆ ಅಂತ. ಅಲ್ಲ, ದೊಡ್ಡವರು ಅಂತ ಇದಾರ ಮನೇಲಿ, ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅನ್ನೋದೇನಾದ್ರೂ ಐತಾ ಅವಳಿಗೆ? ಒಂಚೂರು ಕೇಳ್ರಿ.
ಹಲೋ ಹಲೋ, ಏನು ಕೇಳಿಸ್ತಾ ಇಲ್ಲ, ಆಮೇಲೆ ಮಾಡ್ತೀನಿ ಇರ್ರಿ.
ಆಹಾಹಾಹಾ, ತಾಟ್ಕಿತ್ತಿ ಇವಳು, ಏನು ಕೇಳಿಸ್ತಿಲ್ವಂತೆ, ಏನು ಕೇಳಿಸ್ತಿಲ್ಲ. ಇಷ್ಟೊತ್ತು ಮಾತಾಡಿದ್ದೀನಿ, ಎಲ್ಲ ಕೇಳಿಸ್ಕೊಂಡವಳೆ, ಇವಾಗ ಏನು ಕೇಳಿಸ್ತಿಲ್ಲ ಅಂತಾಳೆ.
ಹೇಳಿ ವ್ಯಕ್ತಿಯಮ್ಮ, ಏನು ವಿಷಯ? ನೋಡ್ರಿ, ಇವಾಗ ಕೇಳಿಸ್ತಾ ಐತೆ. ಇವಾಗ ಹೊರಗಡೆ ಬಂದೆ, ಇವಾಗ ಕೇಳಿಸ್ತಾ ಇದೆ. ಒಳಗಡೆ ನೆಟ್ವರ್ಕೇ ಸಿಗ್ತಿರ್ಲಿಲ್ಲ.
ನಿಮ್ ಮಗಳೇನಾದ್ರೂ ಮನೆಗ್ ಬಂದ್ಲಾ?
ಹ್ಞೂ, ಬಂದಿದ್ದಾಳೆ. ಯಾಕೋ ರೂಮ್ ಸೇರ್ಕೊಂಡಿದ್ದಾಳೆ, ಏನೂ ಹೇಳಿಲ್ಲ. ಏನು ಏನಾಯ್ತಲ್ಲಿ ಮನೆಯಲ್ಲಿ? ಏನಾದರೂ ಕಷ್ಟ ಕೊಟ್ರಾ ನನ್ನ ಮಗಳಿಗೆ? ಗಿಣಿ ಸಾಕ್ದಂಗೆ ಸಾಕಿದ್ದೀವಿ ಬಿಕ್ತಿಯಮ್ಮ. ಅವಳ ಕೈಯಲ್ಲಿ ಒಂದೇ ಒಂದು ಕಡ್ಡಿನೂ ಎತ್ತ ಆ ಕಡೆಯಿಂದ ಈ ಕಡೆ ಇಕ್ತಿಲ್ಲ. ಅದು ಯಾಕೋ ಇವತ್ತು ನನ್ನ ಮಗ ಕಣ್ಣೀರು ಹಾಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ಏನು ವಿಷಯ ಬಿಕ್ತಿಯಮ್ಮ?
ಅವಳೇ ಕೇಳ್ರಿ ಏನು ಅಂತ. ದೊಡ್ಡವರು ಅಂತ ನಾವ್ ಮನೇಲಿದೀವಿ, ನಮ್ಗೊಂದ್ ಮಾತು ಹೇಳ್ಬೇಕು ಕೇಳ್ಬೇಕು ಅಂತ ಏನೂ ಇಲ್ಲ. ಗಂಡ ಹೆಂಡತಿ ಇಬ್ರು ಸಂತೋಷವಾಗಿ ಆಚೆ ಹೋಗ್ಬಿಟ್ಟು ಬರ್ತೀವಿ ಅಂತ ಅಂದ್ರು. ಆಮೇಲೆ ನೋಡಿದ್ರೆ ನನ್ ಮಗನ್ ಒಬ್ಬನ್ನೇ ಕಳಿಸ್ಬಿಟ್ಟು ಅವಳು ಅಲ್ಲಿಗ್ ಬಂದವಳಲ್ಲ, ಸರಿನಾ ಇದು?
ಹೌದಾ? ನನ್ಗೇನು ಹೇಳಿಲ್ವಲ್ಲ ಅವಳು. ಇರ್ರಿ, ಕೇಳ್ತೀನಿ, ಕೇಳ್ಬಿಟ್ಟು ಬೆಳಗ್ಗೆ ಫೋನ್ ಮಾಡ್ತೀನಿ. ಇವಾಗ ಯಾಕೆ ಪಾಪ ಅವಳೊಬ್ಬಳನ್ನೇ ಕಳ್ಸೋದು ಅಲ್ವಾ? ಇರ್ಲಿ ಬಿಡ್ರಿ ಮಗು, ಇವತ್ತೊಂದು ದಿವಸ.
ಫಸ್ಟ್ ಆ ಥರ ಮಾಡಿ, ಬೆಳಗ್ಗೆ ಬೆಳಗ್ಗೆನೆ ಕಳಿಸ್ಬಿಡ್ರಿ. ಎಲ್ಲ ಗೊತ್ತೇ ಇರುತ್ತೆ, ಅವಳು ಹೇಳ್ದಂಗ ಇರ್ತಾಳೆ, ಇವಳ್ದು ಎಲ್ಲ ನಾಟಕ. ಅವ್ನು ನಮ್ ಕುಲಪುತ್ರ ಏನು ಹೇಳ್ತಾ ಇಲ್ಲ. ಅವಳು ಹೆಂಗ್ ಹೋಗ್ಬಿಟ್ಲು ಅವ್ರ ಮನೆಗೆ? ಒಂದ್ ಮಾತು ಇವನ್ಗೂ ಹೇಳ್ಬೇಕಲ್ವಾ? ಏನೋ ನಡೆದಿರ್ಬೇಕು, ಇರು ಅವನೇ ಹೋಗಿ ಕೇಳ್ತೀನಿ. ಕೇಳ್ಬಿಟ್ಟು ಆಮೇಲೆ ಏನು ಡಿಸಿಷನ್ ತಗೊಳ್ತೀನಿ. ಏನ್ರಿ ನಿಮ್ ಮಗ ಏನೋ ಕೇಳ್ತೀನಿ ಅಂತ ಹೋದ್ರಿ, ಕೇಳಿದ್ರಾ? ಏನು ಎತ್ತ ಅಂತ ಹೇಳಿದ್ಲೇನ ಅವನು? ಅವಳ ಯಾಕೆ ದರ್ಸಾನಿ ಮುನ್ಸ್ಕೊಂಡ್ ಹೋಗಿರೋದಂತೆ?
ಅದೇನು ಅಂತ ನೀನೇ ಕೇಳು. ನಿನ್ನ ಮುದ್ದಿನ ಮಗ ನಿನಗೆ ಅಲ್ವಾ ಹೇಳೋದು. ನಾನು ಕೇಳೋಷ್ಟು ಕೇಳಿದೆ, ಏನು ಹೇಳಲಿಲ್ಲ. ಅದಕ್ಕೆ ಬಾ ಕೆಳಗಡೆ, ಮಮ್ಮಿ ಕರೀತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವಾಗ ಬರ್ತಾನೆ, ಏನು ಅಂತ ವಿಚಾರಿಸು. ಅಲ್ಲ, ಮದುವೆ ಆಗಿ ಇನ್ನೂ ಒಂದು ತಿಂಗಳಾಗಲಿಲ್ಲ, ಆಗಲೇ ಆ ಹುಡ್ಗಿನ ಒಂದನ್ನೇ ಅವ್ರ ಅಮ್ಮನ ಮನೆ ಕಳ್ಸವನಲ್ಲ. ಹಾಂ, ಏನು ಅನ್ಬೇಕು ಇವನಿಗೆ? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ತಾನೇ ಮದುವೆ ಆದಮೇಲೆ. ಇನ್ನೂ ಚಿಕ್ಕ ಹುಡುಗರ ಥರ ಆಡ್ತಾನಲ್ಲ. ನಿನ್ನ ಮಗನಿಗೊಂದು ಸ್ವಲ್ಪ ಬುದ್ಧಿ ಹೇಳು, ಹೆಂಗೆ ಸಂಸಾರ ಮಾಡಬೇಕು ಅನ್ನೋದನ್ನ ಕಲಿಸು.
ಅವನ್ಗೆ ಎಲ್ಲ ಗೊತ್ತೈತೆ, ನೀನ್ ಸುಮ್ಮನಿರು. ಅವ್ನ್ಗೆ ಹೇಳೋಷ್ಟು ಏನು ಇಲ್ಲ. ನನ್ನ ಮಗನ್ಗೆ ಹೆಂಗಿರ್ಬೇಕು ಏನು ಅಂತ ಎಲ್ಲ ತಿಳ್ಕೊಂಡವನು ಅವನು. ಅವ್ನು ಅವಾಗಲೇ ನಾನು ಹೇಳ್ದ ಅಂದ್ರೆ ಫೋನು ಮಾಡ್ಬೇಡ, ಹೋಗ್ಲು ಬೇಡ ಅಂತ ಏನೋ ಇದ್ ಮಾಡಿದಾಳ ಅವಳು. ಅವಳದೇ ತಪ್ಪಿರ್ಬೇಕು. ನನ್ ಮಗ ಆ ಥರ ಎಲ್ಲ ತಪ್ಪು ಮಾಡೋನಲ್ಲ, ನೀವು ಸುಮ್ಮನಿರ್ರಿ.
ಏನೋಮ್ಮ, ನೀನೇ ಮೆಚ್ಕೊಬೇಕು ನಿನ್ನ ಮಗನ್ನ. ಏನು ಮಮ್ಮಿ ವಿಷಯ, ಕೂಗಿದ್ರಂತಲ್ಲ?
ಏನೂ ಇಲ್ಲ ಕಂದ, ಬಾ ಇಲ್ಲಿ ಕುತ್ಕೋ, ನಿನ್ನ ಏನೋ ಒಂದ್ ಕೇಳ್ಬೇಕು.
ಪರವಾಗಿಲ್ಲ, ಹೇಳು ಮಮ್ಮಿ.
ಅದೇ ಕಣಪ್ಪ, ಅವಳು ನಿನ್ ಹೆಂಡತಿ ಯಾಕೆ ಅವ್ರ ಅಮ್ಮನ ಮನೆಗೆ ಹೋಗ್ಬಿಟ್ಟವಳಂತೆ? ನಾನು ಅವ್ರ ಅಮ್ಮಂಗೆ ಈಗ ಫೋನ್ ಮಾಡಿದ್ದೆ, ಅವ್ರಮ್ಮ ಹೇಳಿದ್ರು ಹ್ಞೂ ಬಂದವಳೆ, ಬಂದ್ ರೂಮ್ ಸೇರ್ಕೊಂಡವಳೆ ಅಂತ. ಏನಾದ್ರೂ ಜಗಳ ಆಡ್ದೇನಪ್ಪ?
ಅಯ್ಯೋ ಮಮ್ಮಿ, ಜಗಳನೂ ಇಲ್ಲ ಏನೂ ಇಲ್ಲ. ಅವ್ರ ಅಮ್ಮನ ಫೋನ್ ಬಂತು ಅಂತ ಹೇಳಿ ಮಾತಾಡ್ಕೊಂಡು ನಿಂತಿದ್ಲು. ನಾನು ಇರು ಅಂತ ಹೇಳಿ ಸ್ವಲ್ಪ ಈ ಕಡೆ ಬಂದು ಕೂತ್ಕೊಂಡೆ. ಅಷ್ಟರಲ್ಲಿ ಅವಳು ಬಿರು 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 ಅಂತ ಬಂದೇ ಬಿಟ್ಲು. ನಾನು ಅಂದ್ಕೊಂಡೆ, ಓ ಮನೆಗೆ ಹೋಗ್ತಾಯಿದ್ದಾಳೆ ಅಂದ್ಕೊಂಡು ನಾನು ಹಿಂದೆನೇ ಬಂದೆ. ಆದರೆ ಅವಳು ನನಗೆ ಕಾಣಲಿಲ್ಲ. ಆಮೇಲೆ ಇಲ್ಲಿ ಬಂದು ನೋಡಿದ್ರೆ ಇಲ್ಲವೇ ಇಲ್ಲ. ಇಷ್ಟೇ ನಡೆದಿದ್ದು, ಜಗಳನೂ ಇಲ್ಲ ಏನೂ ಇಲ್ಲ ಮಮ್ಮಿ. ನೋಡಿ ಮಮ್ಮಿ, ಅವಳು ನನಗಾಗಲಿ ನಿಮಗಾಗಲಿ ಏನೂ ಒಂದು ಮಾತು ಹೇಳ್ದಂಗೆ ಅವ್ರ ಅಮ್ಮನ ಮನೆಗೆ ಹೋಗಿದ್ದಾಳೆ. ಅವಳೇ ಬರಲಿ, ಪುನಃ ಫೋನ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ಅಲ್ಲಿಗೂ ಹೋಗಬೇಡಿ ಕರಿಯೋಕ್ಕೆ.
ಹಂಗಂದ್ರೆ ಆಗತ್ತೇನಪ್ಪ? ಆ ಅಕ್ಕಪಕ್ಕದವ್ರು ಏನ್ ಅನ್ಕೊಳ್ಳಲ್ಲ? ನಿನ್ನ ಮದುವೆಯಾಗ ಒಂದ್ ತಿಂಗಳಾಗಿಲ್ಲ, ಆಗ್ಲೇ ಸೊಸೆ ಹೋಗಿದ್ದಾಳೆ ಅಂದ್ರೆ ನಮ್ಮನ್ನೇ ಅಲ್ವೇನಪ್ಪ ಬೈಕೊಳ್ಳೋದು? ಹೋಗಿ ಬೆಳಗ್ಗೆ ನೋಡು, ಬಂದ್ರೆ ಪರವಾಗಿಲ್ಲ, ಇಲ್ಲಾಂದ್ರೆ ಹೋಗಿ ಕರ್ಕೊಂಡ್ ಬಾ.
ಸರಿ ಬಿಡು ಮಮ್ಮಿ, ಬೆಳಗ್ಗೆ ನೋಡ್ಕೊಳ್ಳೋಣ. ಅವಳು ನಮ್ಮಮ್ಮನ ಮೇಲೆ ರೇಗಾಡ್ಕೊಂಡು ನನ್ನ ಮುಂದೆನೆ, ಅದರಲ್ಲೂ ನಮ್ಮಮ್ಮನ ಬೈದರೆ ನಾನು ಸುಮ್ಮನೆ ಇರಬೇಕಾ ಫ್ರೆಂಡ್ಸ್? ಅವಳ ಪಾಡ್ಗೆ ಅವಳು ಒಂದು ಮಾತು ಹೇಳ್ದಂಗೆ ಹೋಗಿದ್ದಾಳೆ. ಅವಳೇ ಬರಲಿ ಬಿಡಿ. ನಾನಂತೂ ಇವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ, ಅವಳದು ವಟ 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 ಅನ್ನೋ ಸೌಂಡ್ ಇಲ್ದಂಗೆ. ನನಗಂತೂ ಸಾಕಾಗೋಗಿದೆ ಒಂದೇ ತಿಂಗಳಿಗೆ. ನಮ್ಮ ಮಮ್ಮಿ ನೋಡಿದ್ದ ಹೆಣ್ಣು ನೋಡೋಕ್ಕೂ ಸುಂದರವಾಗಿದ್ದಾಳೆ, ಒಳ್ಳೆಯವಳು ಇರ್ಬೋದು ಅಂತೇಳಿ ಮದುವೆ ಆದರೆ ತುಂಬ ಬಾಯಿ ಅಂದರೆ ಬಾಯಿ ಫ್ರೆಂಡ್ಸ್.
ಏನು ಒಬ್ನೇ ಮಾತಾಡ್ತಾ ಇದೀಯಾ?
ಏನೂ ಇಲ್ಲ ಮಮ್ಮಿ, ಹೋಗಿ ಮಲ್ಕೋತೀನಿ. Good night mummy, good night papa.
ಹ್ಮ್, ಸರಿ.
ಗುಡ್ ನೈಟ್ ಅಪ್ಪ. ನೋಡೋ ಮಗನೇ, ಇದೆಲ್ಲ ಇದ್ದಿದೆ ಮದುವೆ ಆದಮೇಲೆ. ನೀನು ಅವಳೇ ಬರಬೇಕು ಅಂತ ಕಾಯಬೇಡ. ಬೆಳಗ್ಗೆ ಹೋಗಿ 10-11 ಗಂಟೆ ಹಂಗೆ ಕರ್ಕೊಂಬ, ಪ್ರೀತಿಯಿಂದ ಕರಿ, ಖುಷಿಯಾಗಿ ಓಡ್ ಬರ್ತಾಳೆ, ಆಯಿತಾ? ಇನ್ನು ಚಿಕ್ಕ ವಯಸ್ಸು ನಿಮ್ಮಿಬ್ಬರದು, ಒಬ್ರಿಗೊಬ್ಬರು ಅನುಸರಿಸ್ಕೊಂಡು ಹೋಗಬೇಕು. ಇವೆಲ್ಲ ಇದ್ದಿದ್ದೆ ಅಪ್ಪ ಮದುವೆ ಆದಮೇಲೆ. ಸ್ವಲ್ಪ ತಾಳ್ಮೆ ಕಲ್ತ್ಕೊ ನೀನು, ಅಷ್ಟೇ ಸಂಸಾರದ ಗುಟ್ಟು. ಸರಿ ಪಪ್ಪ, ನೋಡೋಣ.